ವೈಟ್ ಬೇಡ ಅಲ್ವಾ?
ಕಲ್ಯಾಣ್ ಕಲ್ಯಾಣ್.
ಹಾಯ್ ಎಲ್ಲರಿಗೂ ನಮಸ್ಕಾರ.
ಅಲ್ಲಿ I I I
ಹೇಳು, ಹಾಯ್ ಹೇಳು ಎಲ್ಲರಿಗೂ.
I I I I I.
hi hi ಎಲ್ಲರಿಗೂ, ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to ManasaBabu vlogs. ಇವತ್ತು ವಿಶಾಲ್ ಮಾರ್ಟಿಗೆ ಹೋಗಿದ್ವಿ. ವಿಶಾಲ್ ಮಾರ್ಟಿಗೆ ಹೋಗಿ ಸ್ವಲ್ಪ ಟವಲ್ಲು ಮತ್ತು ಶಾಪಿಂಗ್ ಮಾಡಬೇಕಿತ್ತು. ಅದಕ್ಕೆ ಶಾಪಿಂಗ್ ಮಾಡ್ಕೊಂಡು ಬಂದಿದ್ದೀವಿ ಅಲ್ವಾ ಬಿಟ್ಟು?
ಹ್ಮ್
ಹ್ಮ್ ಏನೇನು ಶಾಪಿಂಗ್ ಮಾಡ್ಕೊಂಡು ಬಂದೆ ಅಂತ ತೋರಿಸ್ತೀನಿ. ಫಸ್ಟ್ ಏನು ತೋರ್ಸೋಣ ಬಿಟ್ಟಪ್ಪ?
ಗೊಂಬೆ.
ವಾ, ಇದು ಇದು ಬಿಟ್ಟದು ಏನಿದು ಜೀಪು ಮತ್ತೆ ಬುಲ್ಡೋಸರ್ ಆಯಿತು, ಟ್ರಕ್ಕು.
ಹ್ಮ್
ಎಲ್ಲಿ ಶಾಪಿಂಗ್ ಹೋದ್ರೂ ಬಿಟ್ಟುದು ಟಾಯ್ಸ್ ಇಲ್ಲ ಅಂದರೆ ಶಾಪಿಂಗ್ ಕಂಪ್ಲೀಟ್ ಆಗೋದೇ ಇಲ್ಲ ಅಲ್ವಾ?
ಆಗುದಿಲ್ಲ ಇಲ್ಲ.
ಆಗೋದೇ ಇಲ್ಲ ಅಲ್ವಾ?
ಮ ಕಿತ್ತೆ ಕಿತ್ತೆ.
ಕಿತ್ತಿ ಮಾಡಿಕೊಡ್ಬೇಕಾ ನೋಡಿ, ಫಸ್ಟ್ ಬಂದ ತಕ್ಷಣ ಅವನಿಗೆ ಕಿತ್ತಿ ಮಾಡಿಕೊಡ್ಬೇಕು ಅಲ್ವಾ?
ಹ್ಮ್ ಹ್ಮ್ ಇದು
ಎಲ್ಲಿ ನೋಡಿ, ಇದೆರಡು ತಂದಿರೋದು ಬಿಟ್ಟು. ಸೂಪರ್ ಇದೆಯಾ?
ಹ್ಮ್ ಸೂಪರ್.
ಟವೆಲ್ಸ್ ತಗೊಂಡು ಬಂದಿದ್ದೀನಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು ಟವೆಲ್ ತಗೊಂಡು ಬಂದಿದ್ದೀನಿ. ಒಂದು ಹಂಡ್ರೆಡ್ ರುಪೀಸು ಟವೆಲ್ ವಿಶಾಲ್ ಮಾರ್ಟಲ್ಲಿ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಅದಕ್ಕೆ ಒಂದು ಸೆವೆನ್ ತಗೊಂಡು ಬಂದಿದ್ದೀನಿ. ಎಲ್ಲ ಒಂದೊಂದು ಒಂದೊಂದು ಕಲರ್ ಬಿಟ್ಟು ನಾನು ಮಾಡಬೇಡ, ಸುಮ್ಮನೆ ಇರು ಸ್ವಲ್ಪ ಹೊತ್ತು. ಓಕೆ, ಎಲ್ಲ ಕಲರು ಒಂದೊಂದು ಒಂದೊಂದು ತಗೊಂಡು ಬಂದಿದ್ದೀನಿ. ಇದು ಫೇಸ್ ಟವಲ್, ಮುಖ ಒರೆಸ್ಕೊಳ್ಳೋಕ್ಕೆ ಮತ್ತೆ ಬಿಟ್ಟುಗೆ ಅಂತ ಈ ಥರದ್ದು ಸೆಟ್ ಆಫ್ ತ್ರೀ ಇದೆ. ಇದು ಇದು ತಂದಿದ್ದೀನಿ. ಇಷ್ಟು ಇದು ಬಿಟ್ಟುಗೆ ಬೋರ್ಡ್, ಇದು A B C D one two three ಬರೆಯೋ ಬೋರ್ಡ್. ಬಿಟ್ಟು ಇಲ್ಲಿ ನೋಡಿ, ಬೋರ್ಡ್ ಬೇಡವಾ ನಿಂಗೆ?
ಬೋಲ್ಬೇಕು.
ಬೋರ್ಡ್ ಇದು ಇದು ಮಾಡ್ಕೊಡ್ಬೇಕಾ?
ಎತ್ತೆ. ಹ್ಮ್ ಇಲ್ಲಿ A B C D.
ಹ್ಮ್ ಹೇಳು. ಎಲ್ಲ ಬರಿತೀನಿ, ಎ ಬಿ ಸಿ ಡಿ ಬರಿತೀನಿ, ಒನ್ ಟು ತ್ರೀ ಬರಿತೀನಿ ಅಂತ ಹೇಳು.
A B C D ಬಂತೆ ಶಾಲೆ, ಆಮೇಲೆ ಎ ಬಿ ಸಿ ಡಿ ಬಂದೆ ಬಾಯ್.
ರೈಮ್ಸ್ ಬರಿತೀನಿ, ಎ ಬಿ ಸಿ ಡಿ ಬರಿತೀನಿ. ಮತ್ತೆ ಇಲ್ಲಿ ಬಾ, ಇಲ್ಲಿ ಎರಡು ಕಡೆ ಇದೆ, ಚೆನ್ನಾಗಿದೆ ಬೋರ್ಡ್.
ಓಕೆ.
ಒಂದು ಎಷ್ಟು ಇದು? ತರ್ಟಿ ಫೈವ್ ರುಪೀಸು. ಇದ್ರ ಪ್ರೈಸ್ ಬಂದು ಸಿಕ್ಸ್ಟಿ ನೈನ್ ಇದೆ, offer price thirty five rupees. ಎರಡು ತಗೊಂಡು ಬಂದೆ ಈ ಥರದ್ದು. ಮತ್ತೆ ಸೇಮ್ ಅದೇ ಥರದ್ರಲ್ಲಿ ಸ್ವಲ್ಪ ದೊಡ್ಡ ದೊಡ್ಡ ತೊಗೊಂಡ್ಬಂದಿದ್ದೀನಿ ಎರಡು. ಚೆನ್ನಾಗಿದೆ ಕ್ವಾಲಿಟಿ ಬಂದಿದ್ದೀನಿ. ಸೇಮ್ ಅದು ಚಿಕ್ಕದು, ಇದು ದೊಡ್ಡದು. ಇದು seventy nine rupees, eighty eight rupees ಒಂದೊಂದು ಇದು ಇದು ಬೌಲು. ಮತ್ತೆ ಇದು ಕಿಚನಲ್ಲಿ ಇಡೋಣ ಅಂತ ತಂದಿದ್ದೀನಿ ಎರಡು. ಎರಡು ಬೇರೆ ಬೇರೆ ತರ ಚೆನ್ನಾಗಿದೆ ಅಲ್ವಾ? ಗ್ರೀನ್ ಗ್ರೀನ್ ಚೆನ್ನಾಗಿದೆ ಅಂತ ಇದೆರಡು ತಗೊಂಡ್ ಬಂದಿದ್ದೀನಿ.
ಮತ್ತೆ ಗ್ಲಾಸು, ಗ್ಲಾಸ್ದು ಗ್ಲಾಸು ಜ್ಯೂಸ್ ಕುಡಿಯೋಕ್ಕೆ ಮತ್ತೆ ಏನಕ್ಕಾದ್ರೂ ಆಗುತ್ತೆ ಅಂತ ಚೆನ್ನಾಗಿದೆ. ಇದು ಹಂಡ್ರೆಡ್ ರುಪೀಸಿಗೆ ಸಿಕ್ಸ್ ಇದೆ. ಇದು ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ. ಹಂಡ್ರೆಡ್ ರುಪೀಸ್ಗೆ six.
ಅಯ್ಯೋ ಅಯ್ಯೋ ಅಯ್ಯೋ.
Pack of six ninety nine rupees ಇದು. ಕಾಫಿ ಮಗ್ಗು ಇದನ್ನು ನೈಂಟಿ ನೈನ್ ರುಪೀಸು, ಹಂಡ್ರೆಡ್ ರುಪೀಸಿಗೆ ಸಿಕ್ಸ್ ಇದೆ ಇದನ್ನು. ವಿಶಾಲ್ ಮಾರ್ಟಲ್ಲಿ ಆಫರ್ಸ್ ಇದೆ, ಯಾರಾದರೂ ತಗೊಳ್ಳೋಂಗಿದ್ರೆ ಈ ಥರದ್ದೆಲ್ಲ ತಗೋಬೋದು, ಚೆನ್ನಾಗಿದೆ ಅಲ್ವಾ ಬಾಬ್ರಿ? ಓಪನ್ ಮಾಡಿ ನೋಡೋಣ ಹೇಗಿದೆ. ಚೆನ್ನಾಗಿದೆ ಕಾಫಿ ಮಗ್ಗುನು, ಸೂಪರ್ ಕ್ವಾಲಿಟಿ ಚೆನ್ನಾಗಿದೆ. ಇದನ್ನು ಪ್ಯಾಕ್ ಆಫ್ ಸಿಕ್ಸ್ ಇದೆ. ಯಾರಿಗಾದ್ರೂ ಬೇಕು ಅಂದರೆ ವಿಶಾಲ್ ಮಾರ್ಟಿಗೆ ಹೋಗಿ, ಕಮ್ಮಿ ರೇಟಿಗೆ ಸಿಗುತ್ತೆ. ವಿಶಾಲ್ ಮಾರ್ಟಿಂದ ಇಷ್ಟೆಲ್ಲ ಐಟಮ್ಸ್ ತಗೊಂಡು ಬಂದಿದ್ದೀನಿ. ಹಾಗೆ ಇಲ್ಲಿಗೆ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ.